ಇವತ್ತು ಏನು ಮಾರಪ್ಪನಪಾಳ್ಯ ವಾರ್ಡ್ನಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸಮನ್ವಯ ಸಮಿತಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಭೆಗೆ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಮತ್ತು JDSನ ಅಧ್ಯಕ್ಷರಾದ ಕುಮಾರಣ್ಣವರು ಕೂಡ ಬಂದಿದ್ದರು. ಅದೇ ರೀತಿ ನಮ್ಮ ಶಾಸಕರಾದಂಥ ಗೋಪಾಲಣ್ಣವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಕಾರ್ಯಕ್ರಮಕ್ಕೆ ಮಾನ್ಯ ಇನ್ನೊಬ್ಬರು ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರು ಮತ್ತು ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಶೋಭಾ ಕರಂದ್ಲಾಜೆ ಅವರು ಮತ್ತು ಇಲ್ಲಿನ ಮಾಜಿ ಶಾಸಕರಾದಂಥ ನೆಲ ನರೇಂದ್ರ ಬಾಬು ಅವರು, ಉತ್ತರ ಜಿಲ್ಲಾ ಅಧ್ಯಕ್ಷರಾದಂಥ ಹರೀಶ್ ಅವರು, ಎಲ್ಲ ಮುಖಂಡರುಗಳು ನೇತೃತ್ವದಲ್ಲಿ ಈ ಒಂದು ಸಮನ್ವಯ ಸಮಿತಿ ಸಭೆ ಯಶಸ್ವಿಯಾಗಿದೆ. ಸುಮಾರು ಒಂದು 5,000 ಜನಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಇಲ್ಲಿ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಸೇರಿತು. ಹೀಗಾಗಿ ಎರಡೂ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಕೆಳ ಹಂತದಲ್ಲಿ ಏನು ಎಲ್ಲ ನಾಯಕರುಗಳ ಅವರೆಲ್ಲರ ಸಮ್ಮೇಳನ ಕೂಡ ಒಂದು ಯಶಸ್ವಿಯಾಗಿ ಆಗಿದೆ. ಮತ್ತು ಈ ಉತ್ತರ ಜಿಲ್ಲಾ ಕ್ಷೇತ್ರದಲ್ಲಿ ಬರುವಂಥ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಡಿಸುವಲ್ಲಿ ಗೋಪಾಲಣ್ಣವರ ಪಾತ್ರ ಅತ್ಯಂತ ದೊಡ್ಡದಿದೆ. ಹಾಗಾಗಿ ಅವರೆಲ್ಲ ಮುಖಂಡರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಚುನಾವಣೆ ಹೇಗೆ ನಡೀತೋ ಅದೇ ರೀತಿಯಲ್ಲಿ ಈ ಒಂದು ಲೋಕಸಭಾ ಚುನಾವಣೆಯನ್ನು ಕೂಡ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹಾಗಾಗಿ ಪ್ರತಿ ವಾರ್ಡ್ನಲ್ಲೂ ಕೂಡ ಸಭೆಗಳನ್ನ ಆಯೋಜನೆ ಮಾಡಿ ಮತ್ತು ಅವರ ಗೃಹ ಕಚೇರಿಯಲ್ಲೂ ಕೂಡ ಇದಕ್ಕೆ ಪೂರ್ವಭಾವಿ ಸಭೆಗಳನ್ನ ಮಾಡಿ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಅದು ಯಶಸ್ವಿಯಾಗಿದೆ. ಇನ್ನು ಮುಂದೆ ಕೂಡ ಏನು ಚುನಾವಣೆ ಮುಗಿಯೋವರೆಗೂ ಕೂಡ ಎಲ್ಲ ಮುಖಂಡರುಗಳನ್ನ ಕೋರ್ಡಿನೇಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನು ಎಲ್ಲ ನಾಯಕರುಗಳಿಗೆ, ಎಲ್ಲ ವಾರ್ಡ್ ಅಧ್ಯಕ್ಷರುಗಳಿಗೆ, ಎಲ್ಲ ಮಂಡಲದ ಪದಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅವರ ಆದೇಶದನ್ವಯ ನಾವೆಲ್ಲರೂ ಕೂಡ ಅವರ ಏನು ಹೇಳಿದ್ದಾರೆ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ. ಅತ್ಯಂತ ಯಶಸ್ವಿಯಾಗಿ ಮಾರಪ್ಪನ ಪಾಳ್ಯದ ವಾರ್ಡ್ನ ಅಧ್ಯಕ್ಷನಾಗಿ ಅವ್ರು ಏನು ಹೇಳಿದ್ದಾರೆ ಅದನ್ನು ಪಾಲನೆ ಮಾಡ್ತೀವಿ. ಈ ಒಂದು ವಾರ್ಡ್ನಲ್ಲಿ ಮಹಾಲಕ್ಷ್ಮಿ ಲೇಔಟ್ಗೆ ಏನು 70,000ಕ್ಕೂ ಹೆಚ್ಚಿನ ಮತಗಳ ಅಂತರ ಅಂತ ಏನು ಹೇಳಿದ್ದಾರೆ, ಅದು ನಮ್ಮ ವಾರ್ಡಿಂದ 15,000ಕ್ಕೆ ಹೆಚ್ಚಿನ ಮತಗಳ ಅಂತರ ಅಂತ ಲೀಡನ್ನು ಕೊಡ್ತೀವಿ ಅಂತ ಹೇಳ್ತಾ ನಾವು ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ.
ಸರ್, ಸಾಮಾನ್ಯತೆ 26ರವರೆಗೂ ಇದೇ ಥರ ಇರುತ್ತೆ ಸರ್. ಎಲ್ಲ ಒಂಥರ ಬಿರುಕು ಕಾಣಿಸ್ತಲ್ವ ಸರ್ ನಿಮ್ಗೆಲ್ಲೂ?
ಖಂಡಿತವಾಗ್ಲೂ ಈಗ ನಾವು ಯಾವ ಬೆರಕು ಕೂಡ ಇಲ್ಲ. ಈಗ JDSನ ಈ ಭಾಗದಲ್ಲಿರುವಂಥ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ನನ್ನ ಜೊತೆ ಈಗಾಗಲೇ ಮಾತಾಡಿದ್ದಾರೆ.
ಈ JDS sir ಎಲ್ಲ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಬಂದಿದ್ರಾ?
ಮತ್ತು ಗೋಪಾಲಣ್ಣವರು ಕೂಡ ಈ ಒಂದು ವಿಷಯದಲ್ಲಿ ಎಲ್ಲೂ ಸಹ ಲೋಪ ಆಗದ ರೀತಿ ನಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಎರಡೂ ಪಕ್ಷದ ನನ್ನ ಮುಖಂಡರುಗಳಿಗೆ ಹೇಳಿದ್ದಾರೆ. ಹಾಗಾಗಿ JDSನ ಅಧ್ಯಕ್ಷರಾದ ಕೃಷ್ಣಪ್ಪ ಅವರು ಕೂಡ ನಮ್ಮ ಜೊತೆನೇ ಇದ್ದಾರೆ. ಅವ್ರದ್ದು ಕೂಡ ಏನು ಬೂತ್ ಮಟ್ಟದ ಕಾರ್ಯಕರ್ತಿದ್ದಾರೆ, ಅವ್ರ ಪಟ್ಟಿ ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನು ನಮ್ಮ BJPಯ ಏನು ಪದಾಧಿಕಾರಿಗಳಿದ್ದಾರೆ ಮತ್ತು ಬೂತ್ ಅಧ್ಯಕ್ಷರುಗಳಿದ್ದಾರೆ, ಬೂತ್ ಜನರಲ್ ಸೆಕ್ರೆಟರಿಗಳಿದ್ದಾರೆ, ಆ ಒಂದು ಇದನ್ನು ಅವ್ರ ಜೊತೆ ಸೇರಿ ಎರಡೂ ಪಕ್ಷದ ಕಾರ್ಯಕರ್ತರನ್ನ ಜೋಡಣೆ ಮಾಡಿ ಕೆಲಸ ಮಾಡಿಸುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತೀನಿ.
ಸರ್, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕೌಟ್ ಆಗಲ್ವಾ?
ಈ ಮಹಾಲಕ್ಷ್ಮಿ ನೋಟಲ್ಲಾಗಲಿ, ಮಹಾಲಕ್ಷ್ಮಿ ನೋಟಲ್ಲಿ ಯಾವುದೇ ಗ್ಯಾರಂಟಿ ವರ್ಕೌಟ್ ಆಗಲ್ಲ. ಇದು ಗೋಪಾಲಣ್ಣನ ಗ್ಯಾರಂಟಿ ಮಾತ್ರ ಇಲ್ಲಿ ನಡೆಯುತ್ತೆ, ಯಾವುದೇ ಕಾಂಗ್ರೆಸ್ನ ಗ್ಯಾರಂಟಿ ನಡೆಯಲ್ಲ. ನಮ್ಮ ಸದಾನಂದ ಗೌಡಜಿಯವರು ಹಿಂದೆ ಅವರೇ ಕೂಡ ಘೋಷಣೆ ಮಾಡ್ಕೊಂಡಿದ್ರು. ಹಾಗಾಗಿ ಅವರು ಕೂಡ ಅವ್ರ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಗೊಂದಲಗಳಿಗೆ ಅವಕಾಶ ಮಾಡಿಕೊಡ್ತಾ ಅವರು ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲೂ ಕೂಡ ಬೆರ್ಕಿಲ್ಲ. ಮೇಲ್ಮಟ್ಟದಿಂದ ಹಿಡಿದು ತಳಮಟ್ಟದವರೆಗೆ ಯಾವ ಒಂದು ಮಟ್ಟದಲ್ಲೂ ಕೂಡ ಯಾವುದೇ ನಾಯಕರಲ್ಲೂ ಭಿನ್ನಾಭಿಪ್ರಾಯಗಳು ಬಂದಿಲ್ಲ, ಬರಲ್ಲ.
ಅಲ್ಲ, ಲೋಕಲಲ್ಲಿ JDS BJP ಒಂದಾಗಿಲ್ಲ ಅನ್ನೋದಿದೆ.
ತಾವು ಹೇಳಿದೆ ಇಲ್ಲ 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 ಇಲ್ಲ, ತಾವು ಏನು ಹೇಳ್ತಾ ಇದ್ದೀರಾ ಆ ಒಂದು ಎಲ್ಲೂ ಸಹ ಆ ಒಂದು ಪ್ರಕರಣಗಳು ಕಂಡು ಬಂದಿಲ್ಲ. ವಿಶೇಷವಾಗಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ JDS ಮುಖಂಡರುಗಳು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳು ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಆ ಒಟ್ಟಿಗೆ ಕೆಲಸ ಮಾಡ್ತಾ ಇರುವಂಥದ್ದನ್ನ ಗಮನಿಸೇ ಇವತ್ತು ರಾಜ್ಯಾಧ್ಯಕ್ಷರಾದ ಕುಮಾರಣ್ಣವರು ಈ ಒಂದು ಸಭೆಗೆ ಬಂದಿರೋದು. ಸಮನ್ವಯತೆ ಸಮಿತಿಯಲ್ಲಿ ಅವರು ಅತ್ಯಂತ ಯಶಸ್ವಿಯಾಗಿ ಎರಡೂ ಪಕ್ಷದ ಮುಖಂಡರುಗಳು ಹೇಗೆ ನಡ್ಕೊ ಹೋಗ್ಬೇಕು ಅನ್ನುವಂಥದ್ದನ್ನು ಕೂಡ ಸೂಚನೆಗಳು ಕೊಟ್ಟಿದ್ದಾರೆ. ಅವರ ಆದೇಶಗಳಿಗೆ ಮತ್ತೆ ಅವರ ಆಸೆಗಳಿಗೆ ಎಲ್ಲೂ ಧಕ್ಕೆ ಬರದ ರೀತಿಯಲ್ಲಿ ನಡ್ಕೊ ಹೋಗುತ್ತೆ.
ಬೂತ್ ಮಟ್ಟದಲ್ಲಿ ಕ್ಯಾನ್ವಾಸ್ ಇದೇ ತರ ಮಾಡ್ತೀರಾ ಸರ್? ಒಟ್ಟೊಟ್ಟಿಗೆ ಮಾಡ್ತೀರಾ ಕ್ಯಾನ್ವಾಸು?
ಖಂಡಿತ ಹೌದೌದು, ಒಟ್ಟಿಗೆನೆ ಮಾಡ್ತೀವಿ, ಒಟ್ಟಿಗೆನೆ ಮಾಡ್ತೀವಿ. ಏನು ಬೂತ್ ಕಾರ್ಯಕಾರಿಣಿ ನಮ್ಗೇನು ಮೊದಲಿಂದ ಕೂಡ ನಾವು ಆ ಒಂದು ಇದನ್ನು ಮಾಡ್ಕೊ ಬಂದಿದ್ವಿ. 15 ಜನದ ಒಂದು ಸಮಿತಿ ಏನಿದೆ, 15 ಜನ ಸಮಿತಿನಲ್ಲಿ 2 ಜನ ಸರಿ ಈಗ 16 ಮಾಡಿದೀವಿ. 8-8 ಆ ಕಡೆ JDSನ 8 ಮತ್ತು BJP 8 ಸದಸ್ಯರುಗಳು ಸೇರಿ ಕಮಿಟಿಯನ್ನು ಮಾಡಿದ್ದೀವಿ. ಹಿಂದೆ 15 ಇತ್ತು, ಈಗ 16 ಮಾಡಿದ್ವಿ. ಹಂಗಂದ್ರೆ ಎಲ್ಲೂ ಕೂಡ ಲೋಪ ಆಗಬಾರದು ಅನ್ನುವಂಥ ಸೂಚನೆ.
ಓಕೆ.